ರಾತ್ರಿ 3ರಿಂದ 5 ಗಂಟೆಯ ನಡುವೆ ಎಚ್ಚರಗೊಳ್ಳುವಿಕೆಯ ದೈವಿಕ ರಹಸ್ಯ. ನಮಸ್ಕಾರ ಸ್ನೇಹಿತರೆ, ಬೆಳಗ್ಗೆ 3ರಿಂದ 5 ಗಂಟೆಯ ನಡುವೆ, ಅಂದರೆ ಬ್ರಹ್ಮಮುಹೂರ್ತದಲ್ಲಿ ನಿಮ್ಮ ನಿದ್ರೆ ಪದೇ ಪದೇ ಭಂಗವಾಗುತ್ತಿದೆಯೇ? ಹಾಗಿದ್ದರೆ ಇದು ಕೇವಲ ಒಂದು ದೈಹಿಕ ಅಗತ್ಯವಲ್ಲ. ಇದರ ಹಿಂದಿನ ಆಳವಾದ ರಹಸ್ಯವನ್ನು ತಿಳಿದರೆ ನೀವು ನಿಜಕ್ಕೂ ಆಶ್ಚರ್ಯಚಕಿತರಾಗುತ್ತೀರಿ. ರಾತ್ರಿಯ ಗಾಢ ಶಾಂತಿಯಲ್ಲಿ ನಿಮ್ಮ ದೇಹ ಮತ್ತು ಮನಸ್ಸು ಸಂಪೂರ್ಣ ವಿಶ್ರಾಂತಿಯಲ್ಲಿರುವಾಗ ಇದ್ದಕ್ಕಿದ್ದಂತೆ ನಿಮ್ಮ ನಿದ್ರೆ ಭಂಗವಾಗುತ್ತದೆ. ನೀವು ಗಡಿಯಾರವನ್ನು ನೋಡಿದಾಗ ಪ್ರತಿಬಾರಿಯೂ ಅದು ರಾತ್ರಿ 3ರಿಂದ 5 ಗಂಟೆಯ ನಡುವಿನ ಸಮಯವನ್ನು ತೋರಿಸುತ್ತದೆ. ನೀವು ಇದನ್ನು ಸಾಮಾನ್ಯ ದೈಹಿಕ ಪ್ರಕ್ರಿಯೆ ಎಂದು ನಿರ್ಲಕ್ಷಿಸಬಹುದು, ಆದರೆ ನಿಮ್ಮ ನಿದ್ರೆ ಯಾಕೆ ಕೇವಲ ಈ ನಿರ್ದಿಷ್ಟ ಸಮಯದಲ್ಲಿ ಭಂಗವಾಗುತ್ತದೆ ಎಂಬುದು ಒಂದು ಪ್ರಶ್ನೆ. ಇಂದು ನಾವು ಬಿಚ್ಚಿಡಲಿರುವ ಈ ರಹಸ್ಯವು ಕೇವಲ ಸಾಮಾನ್ಯ ಘಟನೆಯಲ್ಲ, ಬದಲಾಗಿ ಇದು ವಿಶ್ವದ ದೈವಿಕ ಶಕ್ತಿಯು ನಿಮಗೆ ನೇರವಾಗಿ ಕಳುಹಿಸಿದ ಒಂದು ಆಳವಾದ ಮತ್ತು ಗೂಢ ಸಂಕೇತವಾಗಿದೆ. ಬ್ರಹ್ಮ ಮುಹೂರ್ತದ ಪಾವಿತ್ರತೆ. ನಮ್ಮ ಪ್ರಾಚೀನ ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ 24 ಗಂಟೆಯ ಪ್ರತಿಯೊಂದು ಕ್ಷಣಕ್ಕೂ ತನ್ನದೇ ಆದ ವಿಶೇಷ ಶಕ್ತಿ ಮತ್ತು ಮಹತ್ವವಿದೆ. ಈ ಎಲ್ಲಾ ಕ್ಷಣಗಳಲ್ಲಿ ಅತ್ಯಂತ ಶಕ್ತಿಶಾಲಿ ಮತ್ತು ಪವಿತ್ರವಾದ ಸಮಯವೇ ಬ್ರಹ್ಮಮುಹೂರ್ತ, 3ರಿಂದ 5 ಗಂಟೆ. ಬ್ರಹ್ಮಮುಹೂರ್ತ ಎಂದರೆ ಸ್ವತಃ ದೇವರ ಕಾಲ. ಈ ಸಮಯದಲ್ಲಿ ವಿಶ್ವವನ್ನು ಸೃಷ್ಟಿಸುವ ಶಕ್ತಿಯು ಉತ್ತುಂಗದಲ್ಲಿರುತ್ತದೆ. ಎಲ್ಲಾ ದೇವತೆಗಳು, ಋಷಿಗಳು ಮತ್ತು ಸಿದ್ಧಾತ್ಮಗಳು ಸೂಕ್ಷ್ಮ ರೂಪದಲ್ಲಿ ಭೂಮಿಯ ಮೇಲೆ ಸಂಚರಿಸುತ್ತವೆ. ಸಕಾರಾತ್ಮಕ ಶಕ್ತಿಗಳು ಭೂಮಿಗೆ ಅತ್ಯಂತ ಸಮೀಪವಾಗಿರುತ್ತವೆ. ಈ ಉನ್ನತ ದೈವಿಕ ಶಕ್ತಿಯು ನಿಮ್ಮೊಂದಿಗೆ ಸಂಪರ್ಕ ಸಾಧಿಸಲು ಬಯಸಿದಾಗ ಅದು ನಿಮ್ಮನ್ನು ಗಾಢ ನಿದ್ರೆಯಿಂದ ಎಚ್ಚರಗೊಳಿಸಲು ನಿಮ್ಮ ದೇಹವನ್ನೇ ಒಂದು ಮಾಧ್ಯಮವಾಗಿ ಬಳಸುತ್ತದೆ. ಮೂತ್ರವಿಸರ್ಜನೆಯ ತೀವ್ರ ಇಚ್ಛೆಯನ್ನು ಸೃಷ್ಟಿಸುವುದು ನಿಮ್ಮನ್ನು ಈ ಪವಿತ್ರ ಸಮಯದಲ್ಲಿ ಎಚ್ಚರಗೊಳಿಸಲು ಆ ಶಕ್ತಿ ಬಳಸುವ ಅತ್ಯಂತ ಸರಳ ಮಾರ್ಗವಾಗಿದೆ. ಇದು ಕೇವಲ ದೈಹಿಕ ಅಗತ್ಯವಲ್ಲ, ಬದಲಾಗಿ ಇದು ನಿಮ್ಮನ್ನು ಎಚ್ಚರವಾಗಿರಲು ಹೇಳುವ ಒಂದು ದೈವಿಕ ಗಡಿಯಾರದ ಗಂಟೆಯಾಗಿದೆ. ಈ ಕರೆಯ ಹಿಂದಿರುವ ಮೂರು ರಹಸ್ಯಮಯ ಕಾರಣಗಳು. ಲಕ್ಷಾಂತರ ಜನರು ನಿದ್ರೆಯಲ್ಲಿರುವಾಗ ಈ ಸಂಕೇತ ಕೇವಲ ನಿಮಗೆ ಸಿಗುತ್ತಿದೆಯೆಂದರೆ ನಿಮ್ಮ ಆತ್ಮವು ಎಚ್ಚರಗೊಳ್ಳುವ ಮಾರ್ಗದಲ್ಲಿದೆ ಎಂದು ಅರ್ಥ. ಇದನ್ನು ನಾವು ಆತ್ಮದ ಜಾಗೃತಿ ಎಂದು ಕರೆಯುತ್ತೇವೆ. ನಿಮ್ಮ ಪುಣ್ಯಕರ್ಮಗಳು ಈಗ ಫಲ ನೀಡುತ್ತಿವೆ ಮತ್ತು ದೈವಿಕ ಶಕ್ತಿಯು ನಿಮ್ಮೊಂದಿಗೆ ನೇರವಾದ ಸಂಬಂಧವನ್ನು ಸ್ಥಾಪಿಸಲು ಸಿದ್ಧವಾಗಿದೆ. ಮೂತ್ರವಿಸರ್ಜನೆಯ ಇಚ್ಛೆಯು ನಿಮ್ಮನ್ನು ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಳಿಸಲು ಒಂದು ನೆಪವಷ್ಟೇ. ಎರಡನೆಯದಾಗಿ, ಇದು ಪೂರ್ವಜರ ಸಂಪರ್ಕವಾಗಿರಬಹುದು. ಈ ಸಮಯದಲ್ಲಿ ಸೂಕ್ಷ್ಮ ಜಗತ್ತು ಮತ್ತು ನಮ್ಮ ಜಗತ್ತಿನ ನಡುವಿನ ಪರದೆ ಅತ್ಯಂತ ತೆಳ್ಳಗಿರುತ್ತದೆ. ನಿಮ್ಮ ಪೂರ್ವಜರು ನಿಮಗೆ ಏನಾದರೂ ಹೇಳಲು, ಆಶೀರ್ವಾದ ನೀಡಲು ಅಥವಾ ಬರಲಿರುವ ಸಂಕಷ್ಟದ ಬಗ್ಗೆ ಎಚ್ಚರಿಕೆ ನೀಡಲು ಬಯಸಿರಬಹುದು. ಮೂರನೆಯದಾಗಿ, ಇದು ನಿಮ್ಮ ಇಷ್ಟದೇವತೆಯ ಆಹ್ವಾನವಾಗಿರಬಹುದು. ಬಹುಶಃ ನೀವು ಜವಾಬ್ದಾರಿಗಳಲ್ಲಿ ತೊಡಗಿ ನಿಮ್ಮ ಇಷ್ಟದೇವತೆಯನ್ನು ಪೂಜಿಸಲು ಮರೆತಿರಬಹುದು. ಈ ಸಮಯದಲ್ಲಿ ಎಚ್ಚರಗೊಳ್ಳುವುದು ನಾನು ನಿನ್ನಗಾಗಿ ಕಾಯುತ್ತಿದ್ದೇನೆ, ನನ್ನೊಂದಿಗೆ ಮಾತನಾಡಲು ಬನ್ನಿ ಎಂದು ನೀವು ನೀಡುತ್ತಿರುವ ಕರೆಯಾಗಿದೆ. ಈ ಸಮಯದಲ್ಲಿ ಮಾಡಿದ ಪ್ರಾರ್ಥನೆಗಳು ಯಾವುದೇ ತಡೆಯಿಲ್ಲದೆ ನೇರವಾಗಿ ದೇವರಿಗೆ ತಲುಪುತ್ತವೆ.
ಈ ದೈವಿಕ ಅವಕಾಶವನ್ನು ಬಳಸಿಕೊಳ್ಳುವುದು ಹೇಗೆ? ಮುಂದಿನ ಬಾರಿ ಎಚ್ಚರಗೊಂಡಾಗ ಅದನ್ನು ಸಮಸ್ಯೆ ಎಂದು ಭಾವಿಸದೆ ಸೌಭಾಗ್ಯ ಎಂದು ಪರಿಗಣಿಸಿ. ಮೊದಲು ಕೋಪಗೊಳ್ಳುವುದರ ಬದಲು ನಿಮ್ಮನ್ನು ಈ ಅಮೃತಕಾಲದಲ್ಲಿ ಎಚ್ಚರಗೊಳಿಸಿದ ಅಗೋಚರ ಶಕ್ತಿಗೆ ಕೃತಜ್ಞತೆ ಸಲ್ಲಿಸಿ. ಶಾಂತವಾಗಿ ಎದ್ದು ಕೈ, ಕಾಲು ಮತ್ತು ಮುಖವನ್ನು ತಂಪಾದ ನೀರಿನಿಂದ ತೊಳೆದು ತಕ್ಷಣ ನಿದ್ರೆಗೆ ಜಾರಲು ಪ್ರಯತ್ನಿಸಬೇಡಿ. ಮನೆಯ ಶಾಂತ ಕೋಣೆಗೆ ಅಥವಾ ಪೂಜಾ ಕೋಣೆಗೆ ಹೋಗಿ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಒಳಗೆ ಬರುವ ಮತ್ತು ಹೊರಗೋಗುವ ಉಸಿರಿನ ಮೇಲೆ ಗಮನ ಕೇಂದ್ರೀಕರಿಸಿ. ಇದು ಬ್ರಹ್ಮ ಮುಹೂರ್ತದ ದೈವಿಕ ಜೀವನ ಶಕ್ತಿಯಾಗಿದ್ದು ನಿಮ್ಮ ದೇಹದ ಪ್ರತಿಯೊಂದು ಕಣವನ್ನು ಶುದ್ಧಗೊಳಿಸುತ್ತದೆ. ಈ ಶಾಂತಿಯಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಕಲ್ಪನೆ, ಪರಿಹಾರ ಅಥವಾ ಅಪಾರ ಶಾಂತಿಯ ಅನುಭವವಾಗಬಹುದು. ನಿಮಗೆ ಬೇಕಾದರೆ ನಿಮ್ಮ ಇಷ್ಟದೇವತೆಯನ್ನು ಧ್ಯಾನಿಸಿ ಅಥವಾ ಓಂ ಮಂತ್ರವನ್ನು ನಿಧಾನವಾಗಿ ಜಪಿಸಿ. ನಿಮ್ಮ ಪೂರ್ವಜರನ್ನು ನೆನೆದು ಪ್ರಾರ್ಥಿಸಿ ಮತ್ತು ಅವರ ಆಶೀರ್ವಾದವನ್ನು ಕೇಳಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳು. ಪ್ರತಿದಿನ ಈ ನಿಯಮವನ್ನು ಪಾಲಿಸಿದಾಗ ನಿಮ್ಮ ಜೀವನದಲ್ಲಿ ಚಮತ್ಕಾರಿಕ ಬದಲಾವಣೆಗಳು ಪ್ರಾರಂಭವಾಗುತ್ತವೆ. ನಿಮ್ಮ ಮುಖದಲ್ಲಿ ಕಾಂತಿ ಹೆಚ್ಚಾಗುತ್ತದೆ, ಅನಗತ್ಯ ಚಿಂತೆಗಳು ಮತ್ತು ಭಯಗಳು ಕೊನೆಗೊಳ್ಳುತ್ತವೆ, ಬಾಕಿಯಿದ್ದ ಕೆಲಸಗಳು ಪೂರ್ಣಗೊಳ್ಳುತ್ತವೆ ಮತ್ತು ನಿಮಗೆ ಭವಿಷ್ಯದ ಮುನ್ಸೂಚನೆಯೂ ಸಿಗಲು ಪ್ರಾರಂಭಿಸುತ್ತದೆ. ನೆನಪಿಡಿ, ನಿಮ್ಮ ನಿದ್ರೆ ಭಂಗವಾಗುವುದು ಸಮಸ್ಯೆ ಅಲ್ಲ, ಬದಲಾಗಿ ಇದು ನಿಮ್ಮ ಜೀವನದ ಅತ್ಯಂತ ದೊಡ್ಡ ಪರಿಹಾರವಾಗಿದೆ. ಇದು ನಿಮ್ಮ ಜೀವನಕ್ಕೆ ಒಂದು ಉನ್ನತ ಆಧ್ಯಾತ್ಮಿಕ ಗುರಿಯಿದೆ ಎಂಬುದರ ಲಕ್ಷಣ. ಈ ದೈವಿಕ ಕರೆಯನ್ನು ಸ್ವೀಕರಿಸಿ. ಇದು ವಿಶ್ವದ ಪ್ರೀತಿಯ ಪತ್ರವಾಗಿದ್ದು ವಿಶೇಷವಾಗಿ ನಿಮಗಾಗಿ ಕಳುಹಿಸಲ್ಪಟ್ಟಿದೆ. ಶುಭವಾಗಲಿ.